Hi friends, Appu fan Smita ಕಿಚನ್ಗೆ ಸ್ವಾಗತ. ಚೆನ್ನಾಗಿದ್ದೀರಲ್ವ ಫ್ರೆಂಡ್ಸ್? ಇವತ್ತು ನಾನು ನಿಮಗೆ ಅತ್ರಸ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನೋಡೋ ನೋಡಿ ಬನ್ನಿ ನೋಡೋಣ ಫ್ರೆಂಡ್ಸ್. ನೋಡಿ, ಇದನ್ನು ನೀವು ಮಾಡಬೇಕಂದ್ರೆ ಮುಖ್ಯವಾಗಿ ನೆನಪಿಟ್ಕೊಳ್ಬೇಕಾಗಿದ್ದು ಅಕ್ಕಿ ನೆನೆ ಹಾಕೋದು. ನೀವು ಅಕ್ಕಿ ನೆನೆ ಹಾಕೋದನ್ನು ನೀವು ನಾಳೆ ಎಲ್ಲ ನಾಡಿದ್ದು ಮಾಡಬೇಕಂತ ಹೇಳಾದರೆ ಇವ ಎರಡು ದಿನದ ಮೊದಲು ಇವತ್ತು ರಾತ್ರಿಗೆ ನೀವು ಅಕ್ಕಿಯನ್ನು ನೆನೆ ಹಾಕಿಟ್ಕೊಳ್ಬೇಕು. ನಂತರ ನಾಳೆ ಆ ಅಕ್ಕಿಯನ್ನು ತೊಳೆದು ಆ ನೀರನ್ನು ಪೂರ್ತಿಯಾಗಿ ಚೆಲ್ಲಿ ಬೇರೆ ನೀರನ್ನು ಹಾಕಿಟ್ಕೊಳ್ಬೇಕು. ನಂತರ ಮೂರನೇ ದಿನ ಆ ಅಕ್ಕಿಯನ್ನು ಪೂರ್ತಿಯಾಗಿ ತೊಳೆದು ನೀರನ್ನು ಪೂರ್ತಿಯಾಗಿ ಡ್ರೈ ಮಾಡಿ ನಂತರ ಒಂದು ಕಾಟನ್ ಒಣ ಬಟ್ಟೆ ಮೇಲೆ ಹಾಕ್ಕೊಂಡು ಅದನ್ನು ಫ್ಯಾನ್ ಗಾಳಿಯಲ್ಲಿ ಒಣಗಿಸ್ಕೊಳ್ಬೇಕು. ನಂತರ ಅದನ್ನು ಪೂರ್ತಿಯಾಗಿ ಒಣಗಿದ ನಂತರ ಪೂರ್ತಿಯಾಗಿ ಆ ಅಕ್ಕಿಯಲ್ಲಿರುವಂಥ ನೀರಿನ ಅಂಶ ಪೂರ್ತಿಯಾಗಿ ಹೋದ ನಂತರ ನೀವು ಮಿಕ್ಸಿ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಸಣ್ಣದಾಗಿ ಮಾಡ್ಕೊಳ್ಬೇಕು. ಸಣ್ಣ ಸಣ್ಣದಾಗಿ ಅದನ್ನು ಬೀಸ್ಕೊಳ್ಬೇಕು. ಬೀಸ್ಕೊಂಡ ನಂತರ ನೀವು ಒಂದು ಪಾತ್ರೆಗೆ ಸ್ವಲ್ಪ ಅರ್ಧ ಕಾಯಿಯನ್ನು ತುರಿಯನ್ನಾಗಿ ಮಾಡಿಕೊಂಡು ಇಟ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ಬೇಕು. ನಂತರ ನೀವು ಬೀಸ್ಕೊಂಡಿರುವಂಥ ಈ ಅಕ್ಕಿ ಹಿಟ್ಟನ್ನು ಅದಕ್ಕೆ ಹಾಕ್ಕೊಳ್ಬೇಕು. ಪೂರ್ತಿಯಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಆದ ನಂತರ ನಾವು ಅದಕ್ಕೆ ಬೇಕಾದಂತಹ ಬೆಲ್ಲವನ್ನು ಹಾಕಬೇಕು. ನಾನು ಇಲ್ಲಿ ಜೋನಿ ಬೆಲ್ಲವನ್ನು ಉಪಯೋಗಿಸಿದ್ದೇನೆ. ನಾನು ಅರ್ಧ ಕೆ ಜಿ ಅಕ್ಕಿಯನ್ನು ಬೀಸ್ಕೊಂಡಿರೋದ್ರಿಂದ ಅರ್ಧ ಕೆ ಜಿ ಬೆಲ್ಲವನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೀವು ಯಾವುದೇ ಬೆಲ್ಲವನ್ನು ಮಿಕ್ಸ್ ಮಾಡ್ಬೋದು. ನಾನು ನಮ್ಮ ಮನೆಯಲ್ಲಿ ನಾವು ಜಾಸ್ತಿಯಾಗಿ ಬೆಲ್ಲ ಉಪಯೋಗಿಸೋದ್ರಿಂದ ನಾನು ಈ ಬೆಲ್ಲವನ್ನು ಉಪಯೋಗ ಹಾಕಿದ್ದೇನೆ. ನಂತರ ಇದನ್ನು ಸಣ್ಣ ಉರಿಯಲ್ಲಿ ಬಿಸಿ ಮಾಡ್ಕೊಳ್ಳಿ. ಅದರ ಅದಕ್ಕೆ ಸ್ವಲ್ಪ ಎಳ್ಳನ್ನು ಹಾಕಿ ಸಣ್ಣ ಉರಿಯಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಬಿಸಿ ಮಾಡ್ತಾ ಇರಿ. ಅದು ಬಿಸಿ ಮಾಡ್ತಾ ಬಿಸಿ ಮಾಡ್ತಾ ಸುಮಾರು ಒಂದು ಉಂಡೆ ಮಾಡುವ ಹದಕ್ಕೆ ಬರುತ್ತದೆ. ಉಂಡೆ ಮಾಡುವ ಹದಕ್ಕೆ ಬಂದ ನಂತರ ನೀವು ಸೈಡು ತೆಗೆದು ತೆಗೆದಿಟ್ಕೊಂಡು ಬಿಡಿ. ಅದು ಪೂರ್ತಿಯಾಗಿ ತಣ್ಣಾಗೋ ತನಕ ಸೈಡ್ ಇಟ್ಕೊಂಡೇ ಇಟ್ಬಿಡಿ. ನಂತರ ಅದನ್ನು ತಗೊಂಡು ಸಣ್ಣ ಸಣ್ಣ ಲಡ್ಡು ಮಾಡಿ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಲಡ್ಡು ಮಾಡಿಕೊಂಡು ಲಟ್ಸ್ ಲಟ್ಸಿ ನೀವು ಒಂದು ಪ್ಲಾಸ್ಟಿಕ್ಕಿಗೆ ಎಣ್ಣೆ ಹಾಕ್ಕೊಂಡು ಸಹ ನೀವು ಅದನ್ನು ಲಟ್ಟಿಸ್ಬೋದು, ಇಲ್ಲ ನೀವು ಕೈಯಲ್ಲಿಯೇ ಹದವಾಗಿ ಲಟ್ಟಿಸ್ಕೊಂಡು ನೀವು ಎಣ್ಣೆಯಲ್ಲಿ ಹಾಕ್ಬೋದು. ಎಣ್ಣೆ ಎಣ್ಣೆ ಸ್ವಲ್ಪ ಕಾಯ್ತಾ ಕಾಯ್ತಾ ಬಂದ ಬಂದ ಹಾಗೆ ನೀವು ಲಡ್ಡು ಮಾಡಿ ಲಡ್ಡು ಮಾಡ್ಕೊಂಡಿರ್ತೀವಲ್ಲ, ಅದನ್ನು ನೀವು ಕೈಯಲ್ಲೇ ಚೆನ್ನಾಗಿ ಒಂದು ಹದ ಮಾಡಿಕೊಂಡು ಎಣ್ಣೆಯಲ್ಲಿ ಬಿಟ್ಬಿಡಿ. ಎಣ್ಣೆಯಲ್ಲಿ ಅದು ನೀವು ಜಾಸ್ತಿ ಎಣ್ಣೆ ಹಾಕ್ಕೊಳ್ಬೇಕಂತಿಲ್ಲ, ಸ್ವಲ್ಪ ಸ್ವಲ್ಪ ಎಣ್ಣೆನೇ ಹಾಕ್ಕೊಂಡು ನೀವು ಸ್ವಲ್ಪ ಸ್ವಲ್ಪ ಎರಡು ಮೂರು ನಾಲ್ಕೇ ಅದರಲ್ಲಿ ಬಿಟ್ಕೊಂಡು ಸಣ್ಣ ಉರಿಯಲ್ಲಿ ಬೇಯಿಸಿ. ನೀವು ಸಣ್ಣ ಉರಿಯಲ್ಲಿ ಬೇಯಿಸಿದಷ್ಟು ಅದು ಒಳಗೆಲ್ಲ ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಅದು ಈ ಬಣ್ಣ ಕಂದು ಬಣ್ಣಕ್ಕೆ ಬರ್ತದೆ ನೋಡಿ. ಆವಾಗ ಒಂದೊಂದೇ ತೆಗೆದು ಸೈಡ್ ಇಟ್ಕೊಂಡ್ಬಿಡಿ.
ಹಾಗೆ ಮಾಡ್ತಾ ಮಾಡ್ತಾ ಇದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅತ್ರಸ ಅಂದರೆ ಹೀಗೆ ಇರಬೇಕು. ಇದು ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟು ಸಹ ತುಂಬ ಚೆನ್ನಾಗಿ ಬಂದಿದೆ. ನಾವು ಮನೆಯಲ್ಲಿ ಮಾಡ್ಕೊಂಡು ತಿಂದಾಯಿತು, ನೀವು ಸಹ ಮನೆಯಲ್ಲಿ ಮಾಡಿ ತಿಂದು ನಮ್ಮ ಗಣೇಶ್ ಗಣೇಶ್ ಚತುರ್ಥಿಗೆ ನೀವು ಮುದ್ದಾಮ್ ಮಾಡಿ ಇದನ್ನು. ಹಾಗೆ ಹೇಗಾಗಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.